ಅದಕ್ಕೆ ನಾನು ಈ ಚಂಪಕಲಿ ತಿನ್ಬೇಕನ್ಸ್ತಿದೆ, ಬರ್ರಿ ಬೇಕ್ರಿಗೆ ಹೋಗಿ ತಿನ್ಕೊಂಡು ಬರೋಣ.
ಚಂಪಾಕಲಿ ತಿನ್ನಕ್ಕೆ ಬೇಕ್ರಿಗೆ ಏನಕ್ಕೆ ಹೋಗಬೇಕು?
ಯಾಕಂದರೆ ಚಂಪಕಲಿ ಬೇಕ್ರಿಲೇ ಅಲ್ವಾ ಸಿಗೋದು.
ಮನೆಯಲ್ಲೇ ತುಂಬ ಈಸಿಯಾಗಿ ಚಂಪಾಕಲಿ ಮಾಡಬೇಕಾದ್ರೆ ಯಾಕೆ ಬೇಕ್ರಿಗೆ ಹೋಗ್ತೀಯಾ? ಬಾ, ಮನೆಯಲ್ಲೇ ಮಾಡೋಣ.
ಏನು, ಮನೇಲಿ ಚಂಪಕಲಿ ಅದು ಈಸಿಯಾಗಿ ಮಾಡ್ಬೋದಾ? ನಿಜವಾಗ್ಲೂ ನಂಗೆ ಗೊತ್ತೇ ಇರಲಿಲ್ಲ. ನನಗೂ ಹೇಳ್ಕೊಡಿ ಅದಕ್ಕೆ.
ಬಾ ಹೇಳ್ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ. ಏನೇನು ಬೇಕು ಅಂತ ನೋಡೋಣ. ಹಾಲು ನಾನು ಒಂದು 2ರಿಂದ 3 ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅರ್ಧ ಹೋಳು ಲಿಂಬೆಹಣ್ಣು ರಸ, ಸಕ್ಕರೆ, ಸ್ವೀಟ್ ಕೋವಾ, ಚರಿ, ನೀರು, ಕಾರ್ನ್ಫ್ಲವರ್. ಸ್ಟವ್ ಆನ್ ಮಾಡಿ ನಾನು 1 ಲೀಟ್ರ್ ಆಗೋಷ್ಟು ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ. ಹಾಲು ಕಾಯ್ತಿದೆ ಇವಾಗ. ನಾನು ಈ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಲಿಂಬೆಹಣ್ಣು ರಸನ ಹಾಕ್ಕೊಂಡು ತಿರುಸ್ಕೊತೀನಿ. ನೋಡು, ನೀನು ನೋಡ್ತಿರ್ಬೋದು ಹಾಲು ಹೊಡಿತಿದೆ. ಒಂದೆರಡು ಮೂರು ನಿಮಿಷ ತಿರುಸ್ಕೊಳ್ಳೋಣ, ಹಾಲೆಲ್ಲ ಚೆನ್ನಾಗಿ ಹೊಡ್ಕೊಳ್ಳಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಕಾಟನ್ ಬಟ್ಟೆ ತೊಗೊಳ್ಳೋಣ. ಆ ಕಾಟನ್ ಬಟ್ಟೆಗೆ ಒಡೆದೋಗಿರೋ ಹಾಲನ್ನು ಶೋಧಿಸ್ಕೊಳ್ಳೋಣ. ಅದರಲ್ಲಿರೋ ಹುಳಿ ಅಂಶ ಎಲ್ಲ ಹೋಗಬೇಕು. ಹಾಗಾಗಿ ಒಂದು 2ರಿಂದ 3 ಸಲ ತಣ್ಣೀರನ್ನು ಹಾಕಿ ಚೆನ್ನಾಗಿ ಹಿಂಡ್ಕೊಳ್ಳೋಣ. ಅದ್ರ ಒಳಗಿರೋ ಹುಳಿ ಅಂಶ ಪೂರ ಹೋಗೋ ಥರ ನಾವು ಹಿಂಡ್ಕೊಳ್ಳೋಣ. ಅದ್ರ ಮೇಲೆ ಒಂದು ಭಾರವಾದ ವಸ್ತು ಎತ್ತಿಡೋಣ, ಅದರಲ್ಲಿರೋ ನೀರೆಲ್ಲ ಸೋರು ಹೋಗೋ ಥರ. ಸ್ಟವ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು 2ರಿಂದ 3 ಲೋಟ ಆಗೋಷ್ಟು ನೀರು ಹಾಕ್ಕೊಂಡು ಒಂದು ಬೌಲ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣ ಉರಿ ಮಾಡಿಬಿಟ್ಬಿಡೋಣ. ಈಗ ನಾವು ಒಡ್ಸಿಟ್ಕೊಂಡಿದ್ವಲ್ಲ ಆ ಹಾಲನ್ನು ತೆಗ್ದ್ಬಿಟ್ಟು ಚೆನ್ನಾಗಿ ಮಿತ್ಕೊಳ್ಳೋಣ. ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೊಳ್ಳೋಣ. ನಾವು ಒಂದು 4ರಿಂದ 5 ನಿಮಿಷ ಆಗೋ ತನಕ ಅದನ್ನು ಚೆನ್ನಾಗಿ ಮಿತ್ಕೋಬೇಕು. ಅದು ಫುಲ್ ತುಂಬ ಸ್ಮೂತ್ ಆಗಬೇಕು, ಅಲ್ಲಿ ತನಕ ಮಿತ್ಕೊಳ್ಳೋಣ ನಾವು ಚೆನ್ನಾಗಿ. ಹಾಲು ಒಡ್ಕ ಒಡ್ಕ ಇತ್ತಲ್ಲ ಅದೆಲ್ಲ ಹೋಗ್ಬಿಟ್ಟು ಫುಲ್ ನೈಸ್ ಆಗಬೇಕು, ಆ ಥರ ಮಿತ್ಕೊಳ್ಳೋಣ. ಮಿದ್ದಾದಮೇಲೆ ನಾವು ಚಂಪಕಲ್ಲಿ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಉಂಡೆಗಳು ಮಾಡ್ಕೊಳ್ಳೋಣ. ನಾನು ಈ ಥರ ಶೇಪ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಉಂಡೆಗಳು ಮಾಡ್ಕೊಳ್ಳೋಣ. ಉಂಡೆಗಳಾದಮೇಲೆ ಪಾಕ ಕಾಯಕ್ಕಿಟ್ಟಿದ್ವಲ್ಲ ಅದಕ್ಕೇ ಈ ಉಂಡೆಗಳನ್ನೆಲ್ಲ ಸೇರಿಸ್ಕೊಂಡು ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು, ಕಲರಿಗೋಸ್ಕರ ನಾನು ಕಲರ್ ಹಾಕ್ಕೊಂಡಿದ್ದೀನಿ, ನೀನು ಬೇಕಾದರೆ ಕೇಸರಿ ದಳಗಳನ್ನ ಹಾಕ್ಕೋಬೋದು.
ನೋಡು, ಉಂಡೆಗಳು ಕೂಡ ದಪ್ಪ ಆಗ್ತಾ ಇದೆ ಅಲ್ವಾ? ಈ ಟೈಮಲ್ಲಿ ನಾವು ಒಂದು ಪ್ಲೇಟ್ ಮುಚ್ಕೊಂಡು ಒಂದು 5ರಿಂದ 10 ನಿಮಿಷ ಅದನ್ನು ಕುದಿಲಿಕ್ಕೆ ಬಿಡೋಣ. ಆಗಿದೆ ಇವಾಗಿದ್ದು. ಇದನ್ನು ಒಂದು ಸ್ವಲ್ಪ ಹೊತ್ತು ಹಾರ್ಲಿಕ್ಕೆ ಬಿಡೋಣ. ಚಂಪಕಲಿ ಮಧ್ಯ ನಾವು ಫಿಲ್ ಮಾಡಲಿಕ್ಕೆ ಕೋವಾ ಇಟ್ಕೊತೀವಲ್ಲ, ಅದನ್ನು ನಾನು ಸ್ವೀಟ್ ಕೋವಾ ತಗೊಂಡಿದ್ದೀನಿ, ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಆಚೆನೂ ಸಿಗತ್ತೆ ನಮಗೆ ರೆಡಿ ಇರೋದು. ಈಗ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಅದರೊಳಗೆ ನಾವು ಸ್ವೀಟ್ ಕೋವಾನ ಒಂದು ರೌಂಡ್ ಶೇಪ್ ಮಾಡಿಬಿಟ್ಟು ಇಟ್ಕೊಳ್ಳೋಣ. ಅದ್ರ ಮೇಲೆ ಒಂದು ಚರಿ ಕೂಡ ಇಟ್ಕೊಳ್ಳೋಣ. ತಗೋ, ಟೇಸ್ಟ್ ಮಾಡು ಹೇಗಿದೆ ಅಂತ. ಅತ್ತಿಗೆ ಮತ್ತೆ ಮಾಡಿಕೊಡಿ ಅಂತ ನೀನು ಯಾವಾಗಲೂ ಕೇಳ್ತೀಯ, ಅಷ್ಟು ಟೇಸ್ಟಿಯಾಗಿರುತ್ತೆ.
ಏನತ್ಗೆ, ಬೇಕ್ರಿಗೂ ನೀವು ಮಾಡಿರೋ ಚಂಪಕಲಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ಸೂಪರಾಗಿದೆ ಚಂಪಕಲಿ. ಈಸಿಯಾಗಿಯೂ ಮಾಡ್ಕೋಬೋದು. ಎಲ್ಲ ಇಂಗ್ರೀಡಿಯೆಂಟ್ಸೂ ಮನೆಯಲ್ಲೇ ಸಿಗುತ್ತೆ. ಫ್ರೆಂಡ್ಸ್, ಯಾರೂ ಇನ್ಮೇಲೆ ಬೇಕ್ರಿಗೆ ಹೋಗಬೇಡಿ, ಮನೆಯಲ್ಲೇ ಹೈಜಿನಿಕ್ಕಾಗಿ ಚಂಪಕಲಿ ಮಾಡ್ಕೊಂಡು ತಿನ್ನಿ. ತುಂಬ ಈಸಿಯಾಗಿದೆ. ಇದೇ ಥರ ಮೋರ್ ವಿಡಿಯೋಸ್ಗಾಗಿ ನೋಡಿ Tasty kitchen with ಅತ್ತಿಗೆ ನಾದಿನಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you. ಬಾಳೆ ಎಲೆಯ ಊಟ ತುಂಬ ರುಚಿಕರವಾಗಿರುತ್ತದೆ.